ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ gruhalakshmi ಅರ್ಜಿ ಸ್ಟೇಟಸನ್ನು ನಾನು ಮಾಹಿತಿ ಕಣಜ ವೆಬ್ಸೈಟಲ್ಲಿ ಚೆಕ್ ಮಾಡೋದು ಹೇಗೆ ಅಂತ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ನೀವು ಈ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಇದೇ ರೀತಿ ಮಾಹಿತಿ ಕಣಜ ವೆಬ್ಸೈಟಲ್ಲಿ ಮಹಿಳೆ ಮಹಿಳಾ ಅಂತ ಸರ್ಚ್ ಮಾಡಿದರೆ ಸಾಕು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಸರಿ ಮತ್ತೆ ಅದೇ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ. ಆಮೇಲೆ ನಿಮಗೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ gruhalakshmi ಅರ್ಜಿ ಸ್ಟೇಟಸ್ ಅಂತ ತೋರಿಸುತ್ತೆ. ಇದು ಈಗ ಆಲ್ರೆಡಿ ನಾನು ತೋರಿಸಿದ್ದೀನಿ ನಿಮಗೆ. ಇಲ್ಲಿ ನಿಮಗೆ gruhalakshmi ಅರ್ಜಿ ಸ್ಟೇಟಸ್ಸು ಅಪ್ರೂವ್ಡ್ ಅಂತಿದ್ದರೆ ಏನು ಮಾಡಬೇಕು, ಮತ್ತೇನಾದರೂ ನೀವು ಮಾಡಬೇಕಾ, ಇದ್ರ ಬಗ್ಗೆ ಡೀಟೇಲ್ಸ್ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಎರಡೇ ನಿಮಿಷ ಇದೆ. ಹಾಗೆ ಪ್ರತಿಯೊಬ್ಬರು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ನೀವು ಇಲ್ಲಿ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ಅಪ್ರೂವ್ಡ್ ಅಂತ ಇದೆ. ಮತ್ತು ಬಂದಿರೋ ಮೂರು, ಈಗ ನಾಲ್ಕನೇದು ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಇದರಲ್ಲಿ ನಾಲ್ಕನೇದು ಬಂದಿರೋದು ಖಾತೆಗೆ ಹಣ ಜಮಾ ಆಗಿರೋದು ಅಪ್ಡೇಟ್ ಆಗಿಲ್ಲ. ಮೂರು ಕಂತುಗಳು ಜಮಾ ಆಗಿರೋದು ಅಪ್ಡೇಟ್ ಆಗಿದೆ, ಓಕೆನಾ? ಅದರ ಜೊತೆಯಲ್ಲಿ ನಿಮಗೆ ಅಪ್ರೂವ್ಡ್ ಅಂತಿದ್ದರೆ ನಮಗೆ ಬರುತ್ತಾ ಸರ್ ಹಣ, ಅಥವಾ ಬೇರೆ ಇದ್ದರೆ ಏನು ಮಾಡಬೇಕು ಅಂತ ನೀವು ಕೇಳ್ತಾ ಇದ್ದೀರ ಅಲ್ವಾ? ಅಪ್ರೂವ್ಡ್ ಅಂತ ಇದ್ದರೆ ಖಂಡಿತವಾಗ್ಲೂ ಹಣ ಬರುತ್ತೆ. ಯಾಕೆ ಅಂದರೆ ಈಗ ಆಲ್ರೆಡಿ ಹಣ ಬರ್ತಾ ಇದೆಯಲ್ಲ, ನಿರಂತರವಾಗಿ ನಾಲ್ಕು ಕಂತುಗಳು ಬಂದಿದೆಯಲ್ಲ, ಅವ್ರದ್ದು ಚೆಕ್ ಮಾಡಿದರೂ ಅಪ್ರೂವ್ಡ್ ಅಂತ ಬರ್ತಿದೆ. ನೀವು ಅರ್ಥ ಮಾಡ್ಕೊಳ್ಳಿ, ಇದರ ಅರ್ಥ ಏನಪ್ಪ ಅಂದರೆ ನಿಮ್ಮ ಒಂದು ಅರ್ಜಿಯ ಸಿ ಡಿ ಪಿ ಒ ಆಫೀಸ್ನಲ್ಲಿ ಪರಿಶೀಲನೆ ಮಾಡಿ ಅಪ್ರೂವ್ ಆಗಿ ಹೋಗಿದೆ, ನಿಮಗೆ ಹಣ ಬರೋದೊಂದು ಬಾಕಿ ಇದೆ ಅಂತ ಅರ್ಥ, ಓಕೆನಾ? ಹಣ ಬಂದವರಿಗೂ ಕೂಡ ಒಂದು ಸರಿ ಪರಿಶೀಲನೆ ಮಾಡ್ತಾರೆ ಬಿಟ್ಟರೆ ಪ್ರತಿ ಸರಿನೂ ಪರಿಶೀಲನೆ ಮಾಡಲ್ಲ, ಓಕೆನಾ? ಈಗ ಆಲ್ರೆಡಿ ಈಗ ನಾಲ್ಕನೇ ಕಂತು ಒಬ್ರಿಗೆ ಜಮಾ ಆಗಿದೆ ಅಂದರೆ ಅವರು ಒಂದನೇ ಕಂತು ಬರೋದಕ್ಕಿಂತ ಮುಂಚೆನೇ ಅವರ ಅರ್ಜಿಯನ್ನು ಪರಿಶೀಲನೆ ಮಾಡಿಬಿಟ್ಟೆ ಅಪ್ರೂವ್ ಮಾಡಿರ್ತಾರೆ. ಅದೇ ರೀತಿ ನಿಮ್ಮದು ಕೂಡ ಅಪ್ರೂವ್ ಮಾಡಿದ್ದಾರೆ, ಯಾವುದೇ ರೀತಿ ಆತಂಕ ಬೇಡ. ನಿಮ್ಮದು ಅಪ್ರೂವ್ಡ್ ಅಂತ ಬಂದಿದೆ ಅಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಹಣ ಜಮಾ ಆಗುತ್ತೆ, ಯಾವುದೇ ರೀತಿ ಆತಂಕ ಬೇಡ, ಓಕೆನಾ? ಹಾಗಾದರೆ ಸರ್ ನಮ್ಮದಲ್ಲಿ ನೋ ರೆಕಾರ್ಡ್ಸ್ ಫೌಂಡ್ ಅಂತ ಬರ್ತಾ ಇದೆ, ನಮ್ಮದು ಏನು ನಾವೇನು ಮಾಡಬೇಕು ಅಂತ ನೀವು ಕೇಳಿದ್ರೆ, ನೀವು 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 ಸೇವಾ ಕೇಂದ್ರಗಳಲ್ಲಿ ಒಂದು ಸರಿ ಅರ್ಜಿ ಸ್ಟೇಟಸನ್ನು ಅಲ್ಲಿ ಚೆಕ್ ಮಾಡಿಸಿ, ಇಲ್ಲ ಅಂದರೆ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಕೇಳಿ, ಸರ್ ನಾನು ಈ ರೀ ಡೇಟಲ್ಲಿ ಅರ್ಜಿ ಹಾಕಿದ್ದೆ, ನಂದು ಆಧಾರ್ ಸೀಡಿಂಗ್ ಆಗಿದೆ, ಬಟ್ ಆದರೂ ಕೂಡ ನಂದು ಇನ್ನೂ ಕೂಡ ನಂದು ಅಪ್ರೂವ್ಡ್ ಅಂತ ಬರ್ತಾ ಇಲ್ಲ, ಮತ್ತು push to D B T ಇದೆ, ಈ ರೀತಿಯಾಗಿ ಇದ್ದರೂ ನೀವು ಕೂಡ ಕೇಳ್ಬೋದು. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ ಅಪ್ರೂವ್ಡ್ ಅಂತಿದ್ದರೆ ನಿಮ್ಮ ಅರ್ಜಿ ಸಕ್ರಿಯಗೊಳಿಸಲಾಗಿದೆ.